ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀನಿ ಅನ್ಕೊಳ್ತೀನಿ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಪುಲ್ ಬ್ಯಾಕ್ ರ್ಯಾಲಿ ಕಂಡು ಬಂತು. ಅದರ ಹಿಂದಿನ ಕಾರಣಗಳೇನಿರ್ಬೋದು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವು ಷೇರುಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಮ್ಮ ನಿಫ್ಟಿಯ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇವತ್ತು ನೋಡಬಹುದು 217 ಪಾಯಿಂಟ್ಸ್ ಅಥವಾ 0.88% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ಆನಂತರ ಸ್ವಲ್ಪ ಡೌನ್ ಆಯ್ತು, ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಶುರುವಾಯಿತು. ಕೊನೆಯಲ್ಲೂ ಕೂಡ ಹೈಯಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಹಾಗೆ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡಬಹುದು 609 ಪಾಯಿಂಟ್ಸ್ ಅಥವಾ 0.75% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲೂ ಕೂಡ ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು, ಆನಂತರ ಕ್ಲೋಸಿಂಗ್ ಕೂಡ ತುಂಬಾ ಒಳ್ಳೆ ಲೆವೆಲ್ ಅಲ್ಲೇ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. 2.35% ರ್ಯಾಲಿ ಇವತ್ತು ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ ಕಂಡು ಬಂದಿದೆ. ನಿಫ್ಟಿ 100 ಅಲ್ಲಿ 1.19% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. 200 ಅಲ್ಲಿ 1.35% ಪಾಸಿಟಿವ್ ಇದೆ. 500 ಅಲ್ಲಿ 1.43% ಪಾಸಿಟಿವ್ ಇದೆ. ಅಂದ್ರೆ ಎಲ್ಲಾನು ಕೂಡ ಮೋರ್ ದೆನ್ 1% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ 50 ಮಾತ್ರ ಮೋರ್ ದೆನ್ 2% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಮಿಡ್ ಕ್ಯಾಪ್ 50ಗೆ ಬಂದ್ರೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ನೋಡಬಹುದು 1.71% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಮಿಡ್ ಕ್ಯಾಪ್ 100 ಕೂಡ 2.16% ರ್ಯಾಲಿಯಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ನು ಸ್ಮಾಲ್ ಕ್ಯಾಪ್ಗೆ ಬಂದ್ರೆ ಇಲ್ಲೂ ಕೂಡ ಮೋರ್ ದೆನ್ 2% ಅಥವಾ 2.05% ಪಾಸಿಟಿವ್ ಇದೆ. ನಿಫ್ಟಿ ಮಿಡ್ ಕ್ಯಾಪ್ 150ಗೆ ಬಂದ್ರೆ ನಿಯರ್ಲಿ 2% ಪಾಸಿಟಿವ್ ಇದೆ. ಸ್ಮಾಲ್ ಕ್ಯಾಪ್ 50 1.68% ಪಾಸಿಟಿವ್ ಇದೆ. ಹಾಗೆ ನಿಫ್ಟಿ ಸ್ಮಾಲ್ ಕ್ಯಾಪ್ 250 2.1% ಪಾಸಿಟಿವ್ ಇದೆ. ಅಂದ್ರೆ ಇವತ್ತು mid cap and small cap ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ನಿನ್ನೆ mid cap and small cap ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು ಕಂಪೇರ್ ಟು ಲಾರ್ಜ್ ಕ್ಯಾಪ್. ಇವತ್ತು ಆ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಎಲ್ಲ ಇಂಡೈಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ ಅಂತಾನೆ ಹೇಳ್ಬೋದು. ನಂತರ ನೋಡಬಹುದು ನಿಫ್ಟಿ ಮೈಕ್ರೋ ಕ್ಯಾಪ್ ಅಲ್ಲಿ ನಿನ್ನೆ ಕೂಡ ನಿಯರ್ಲಿ 3% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಇವತ್ತು ನಿಯರ್ಲಿ 3% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಒಳ್ಳೆ ಪುಲ್ ಬ್ಯಾಕ್ ಅಂತಾನೆ ಹೇಳ್ಬೋದು ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ 1.07% ರ್ಯಾಲಿ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಆಟೋ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 1.66% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ 1% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. FMCG nearly 0.5% positive ಇದೆ. ಹಾಗೆ IT nearly 0.5% positive ಇದೆ. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೆಟಲ್ ನಿಯರ್ಲಿ 1% ಡೌನ್ ಪರ್ಫಾರ್ಮೆನ್ಸ್ ಇದೆ. ಫಾರ್ಮಾ 1.4% ಪಾಸಿಟಿವ್ ಇದೆ. PSU ಬ್ಯಾಂಕ್ಗಳಲ್ಲಿ 1.35% ಪಾಸಿಟಿವ್ ಇದೆ. ಪ್ರೈವೇಟ್ ಬ್ಯಾಂಕ್ಗಳು ನಿಯರ್ಲಿ 1% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ರಿಯಾಲ್ಟಿ ಕೂಡ ನಿಯರ್ಲಿ 1% ಪಾಸಿಟಿವ್ ಇದೆ. Health care index 1.72% positive ಇದೆ. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು. Consumer durables 0.78% positive ಇದೆ. Oil and gas 1.27% positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓವರ್ ಆಲ್ ಎಲ್ಲ ಸೆಕ್ಟರ್ಸ್ ಕೂಡ ಇವತ್ತು ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ, ಎಕ್ಸೆಪ್ಟ್ ಮೆಟಲ್. ಸೊ ಮೆಟಲ್ ಸ್ವಲ್ಪ ಹಿಂದೆ ಉಳಿತು ಇವತ್ತು, ಅದಕ್ಕೆ ಕಾರಣ ಕೂಡ ಇದೆ. ಮುಂದುವರೆದ ಅದನ್ನ ನೀವು ತಿಳ್ಕೊಳ್ತೀರಿ, ಜಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡಿ ಅಷ್ಟೇ. ಹಾಗಾದ್ರೆ ಈ ರೀತಿ ಪುಲ್ ಬ್ಯಾಕ್ ರ್ಯಾಲಿ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬರ್ಲಿಕ್ಕೆ ಏನಾದರೂ ವಿಶೇಷವಾದ ಕಾರಣ ಇದೆಯಾ?
ಅದನ್ನು ನಾವು ನೋಡೋಣ. ಅದಕ್ಕಿಂತ ಮುಂಚೆ ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅದನ್ನ ನೋಡ್ಕೊಂಡು ಮುಂದುವರಿಯೋಣ. ಇಲ್ಲಿ ಗ್ಲೋಬಲ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ ನೋಡಬಹುದು, ಇವತ್ತು ಎಸ್ಪೆಷಲಿ ಯುರೋಪಿಯನ್ ಮಾರ್ಕೆಟ್ಸ್ ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಿಲ್ಲ. ನಿನ್ನೆ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲೇ ಇದು, ಬಟ್ ನಮ್ಮ ಮಾರ್ಕೆಟ್ ನೆಗೆಟಿವ್ ಅಲ್ಲಿ ಇಂಪ್ಯಾಕ್ಟ್ ಅನ್ನ ಕೊಟ್ಟಿತ್ತು. ಬಟ್ ಇವತ್ತು ಅಲ್ಲೇನು ಬಿಗ್ ಪಾಸಿಟಿವ್ ಇಂಪ್ಯಾಕ್ಟ್ ಇಲ್ಲ, ಎಲ್ಲ ಕೂಡ ರೆಡ್ ಅಲ್ಲೇ ಟ್ರೇಡ್ ಆಗ್ತಿದೆ. ಹಂಗೆ ನೋಡಿದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ನಂತರ ತುಂಬಾನೇ ಇಂಪಾರ್ಟೆಂಟ್ ಆಗಿ ನಾವು ಚೈನಾ ಮಾರ್ಕೆಟ್ ಅನ್ನು ನೋಡಬೇಕಾಗುತ್ತೆ. ಚೈನಾ ಮಾರ್ಕೆಟ್ ಅನ್ನು ನೋಡೋದಾದ್ರೆ ಶಾಂಘೈಯಲ್ಲಿ 4.59% ಪಾಸಿಟಿವ್ ಇದೆ. SZSE component 9% positive ಇದೆ. ಚೀನಾ A50 4% positive ಇದೆ. ಶಾಂಘೈ 5% ಪಾಸಿಟಿವ್ ಇದೆ. ಹಾಗೆ ಹ್ಯಾಂಗ್ಸೆಂಗ್ ಮಾತ್ರ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಇವತ್ತು ನೋಡಲಿಕ್ಕೆ ಕೊಟ್ಟಿದೆ ಅಂತ ಹೇಳ್ಬೋದು. ಅದರಲ್ಲೂ 9.41% ಡೌನ್ ಅಲ್ಲಿ ಹ್ಯಾಂಗ್ಸೆಂಗ್ ಟ್ರೇಡ್ ಆಗ್ತಿದೆ. ಚೈನೀಸ್ ಮಾರ್ಕೆಟ್ ಅಲ್ಲಿ ರ್ಯಾಲಿ ಸ್ವಲ್ಪ ಮಟ್ಟಿಗೆ ಕಂಟಿನ್ಯೂ ಆಗಿದೆ, ಬಟ್ ಸ್ಲೋ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒನ್ ವೀಕ್ ಗ್ಯಾಪ್ ಸಿಕ್ತು, ಯಾಕಂದ್ರೆ ಒನ್ ವೀಕ್ ರಜೆ ಇತ್ತು ಚೈನೀಸ್ ಮಾರ್ಕೆಟ್. ರೀಓಪನ್ ಆದ್ಮೇಲೆ ಹಿಂದಿನ ವಾರ ಏನ್ ರ್ಯಾಲಿ ಕಂಡು ಬಂದಿತ್ತು 10%, 9% ಈ ರೀತಿ, ಅದಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಅಂತಾನೆ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ. ಅಂದ್ರೆ ಗ್ಲೋಬಲ್ ಮಾರ್ಕೆಟ್ಸ್ ಏನು ಇವತ್ತು ನಮ್ಮ ಮಾರ್ಕೆಟ್ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿಲ್ಲ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ನಿನ್ನೆ ವಿಡಿಯೋದಲ್ಲೂ ಕೂಡ ನಾನು ಮೆನ್ಷನ್ ಮಾಡಿದ್ದೆ, ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೆ, ಆಯಿಲ್ ಪ್ರೈಸ್. ಇಲ್ಲಿ ರ್ಯಾಲಿ ಬರೋದು ಅಷ್ಟು ಒಳ್ಳೇದಲ್ಲ ಅಂತ. ಇವತ್ತು ನಿಯರ್ಲಿ 2% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಮಾರ್ನಿಂಗ್ ನೋಡಿದಾಗ ನಾವು ಪಾಸಿಟಿವ್ ಇತ್ತು, ಮೋರ್ ದೆನ್ $80 ಟ್ರೇಡ್ ಆಗ್ತಿತ್ತು, ಆಲ್ಮೋಸ್ಟ್ ನಿಯರ್ಲಿ $81 ರೇಂಜ್ ಅಲ್ಲಿ ಇತ್ತು. ಬಟ್ ಮತ್ತೆ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದು ನಿಯರ್ಲಿ 2% ಡೌನ್ ಆಗಿದೆ. ಇದು ಕೂಡ ಮಾರ್ಕೆಟ್ಗೆ ಪಾಸಿಟಿವ್ ಮೊಮೆಂಟಮ್ ಅನ್ನ ಕಂಟಿನ್ಯೂ ಮಾಡ್ಲಿಕ್ಕೆ ಕಾರಣ ಆಗಿದೆ ಅಂತ ಹೇಳ್ಬೋದು, ಎಸ್ಪೆಷಲಿ ಇವತ್ತು. ಹಾಗೆ ಈ ರೀಸನ್ ನ ಜೊತೆಗೆ ಇನ್ನೂ ಒಂದು ಮೇಜರ್ ರೀಸನ್ ಇದೆ. ಆ ಮೇಜರ್ ರೀಸನ್ ಅಂತಂದ್ರೆ ಅದು ಎಲೆಕ್ಷನ್ ರಿಸಲ್ಟ್. ಇವತ್ತು ಜಮ್ಮು ಕಾಶ್ಮೀರ್ ಅಂಡ್ ಹರಿಯಾಣದ ಎಲೆಕ್ಷನ್ ರಿಸಲ್ಟ್ಸ್ ಇತ್ತು. ಈ ರಿಸಲ್ಟ್ಸ್ ಇವತ್ತು ನಮ್ಮ ಮಾರ್ಕೆಟ್ ನ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ಸ್ಯಾಟರ್ಡೆ ಲಾಸ್ಟ್ ಫೇಸ್ ಎಲೆಕ್ಷನ್ ಆಗಿತ್ತು, ಅದರ ಎಕ್ಸಿಟ್ ಪೋಲ್ಸ್ ಕೂಡ ರಿಲೀಸ್ ಆಗಿತ್ತು. ನಿನ್ನೆ ಸ್ವಲ್ಪ ಮಾರ್ಕೆಟ್ ಅದಕ್ಕೆ ರಿಯಾಕ್ಟ್ ಮಾಡ್ತು ಅಂತಾನೆ ಹೇಳ್ಬೋದು. ಗ್ಲೋಬಲ್ ಲೆವೆಲ್ ಅಲ್ಲಿ ನೆಗೆಟಿವ್ ನ್ಯೂಸ್ ಗಳಿದ್ವು, ಅದರ ಜೊತೆ ಎಕ್ಸಿಟ್ ಪೋಲ್ಗಳು ಕೂಡ ಎಸ್ಪೆಷಲಿ ಬಿಜೆಪಿಗೆ ವಿರುದ್ಧವಾಗಿದ್ವು. ಹಾಗಾಗಿ ನಿನ್ನೆ ಫ್ಯಾಕ್ಟರ್ ಆಗ್ಬಿಡ್ತು ನಮ್ಮ ಮಾರ್ಕೆಟ್ ನೆಗೆಟಿವ್ ಆಗಿ. ಯಾಕಂದ್ರೆ ಬಹುಶಃ ಬಿಜೆಪಿ ಇಲ್ಲಿ ಸೋಲ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಮೇಲೆ, because exit polls ಎಲ್ಲಾನು ಕೂಡ ಎಸ್ಪೆಷಲಿ ಹರಿಯಾಣದಲ್ಲಿ ಬಿಜೆಪಿಗೆ ಸೋಲಾಗ್ಬೋದು, ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ಬೋದು ಅನ್ನೋ ಒಪಿನಿಯನ್ಸ್ ಅನ್ನ ಕೊಟ್ಟಿದ್ವು. ಹಾಗೆ ಜಮ್ಮು ಕಾಶ್ಮೀರಲ್ಲಂತೂ ಬಿಜೆಪಿ ಬರುವಂತ ಚಾನ್ಸಸ್ ತೀರಾ ಕಡಿಮೆ ಅನ್ನೋದು ಎಕ್ಸ್ಪೆಕ್ಟೆಡ್. ಹಾಗಾಗಿ ಅಲ್ಲೇನು ತುಂಬಾ ಓವರ್ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಮೇ ಬಿ ಸ್ವಲ್ಪ ವೋಟ್ ಶೇರ್ ಇಂಪ್ರೂವ್ ಆಗ್ಬೋದು ಅಥವಾ ಸ್ವಲ್ಪ ಸೀಟ್ಸ್ ಕೂಡ ಜಾಸ್ತಿ ಆಗ್ಬೋದು, ಬಟ್ ಅಧಿಕಾರಕ್ಕೆ ಇರುವಷ್ಟು ಬರುವಂತ ಚಾನ್ಸಸ್ ಕಡಿಮೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಜೊತೆಗೆ ಎಕ್ಸಿಟ್ ಪೋಲ್ಗಳು ಕೂಡ ಅದೇ ರೀತಿಯ ಒಪಿನಿಯನ್ಸ್ ಅನ್ನ ಕೊಟ್ಟಿದ್ವು. ಬಟ್ ಹರಿಯಾಣ ರಿಸಲ್ಟ್ ಇವತ್ತು ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ನೀವು ಈಗಾಗಲೇ ತುಂಬಾ ಜನ ನೋಡಿರ್ಬೋದು, ನಾನು ಎಲೆಕ್ಷನ್ ಕಮಿಷನ್ ನ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಇದೀನಿ ಈಗ. ಅಲ್ಲಿ ಹರಿಯಾಣದಲ್ಲಿ ಇನ್ನು ಎಲ್ಲಾನು ಕೂಡ ರಿಸಲ್ಟ್ ಬಂದಿಲ್ಲ, ಬಂದಿದ್ರು ಕೂಡ ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ ಅಲ್ಲಿ ಲೇಟ್ ಆಗುತ್ತೆ ಅಪ್ಡೇಟ್ ಆಗೋದು, ತುಂಬಾನೇ ಟೈಮ್ ತಗೊಳ್ತಾರೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಅನ್ನ ಮಾಡ್ಲಿಕ್ಕೆ. ಸೊ ಈಗ ನೋಡಬಹುದು, ಬಿಜೆಪಿ ಲೀಡಿಂಗ್ 50 ಇದೆ, ಕಾಂಗ್ರೆಸ್ 35 ಇದೆ, ಇಂಡಿಪೆಂಡೆಂಟ್ 3 ಇದೆ, INLD 2 ಇದೆ. ಜಮ್ಮು ಕಾಶ್ಮೀರ್ ನ್ಯಾಷನಲ್ ಕಾನ್ಫರೆನ್ಸ್ 42 ಸೀಟ್ಸ್ ಅಲ್ಲಿ ಮುನ್ನಡೆಯಲ್ಲಿದೆ. ಹಾಗೆ ಬಿಜೆಪಿ 29ರಲ್ಲಿದೆ, ಇಂಡಿಪೆಂಡೆಂಟ್ಸ್ 7ರಲ್ಲಿದ್ದಾರೆ, INC 6ರಲ್ಲಿದೆ, ಅಂದ್ರೆ ಕಾಂಗ್ರೆಸ್.
JKPDP 3 seats ಅಲ್ಲಿ ಮುನ್ನಡೆಯಲ್ಲಿದೆ. ಇನ್ ಕೇಸ್ ನಾವು ಡೀಟೇಲ್ಸ್ ಅನ್ನ ಕ್ಲಿಕ್ ಮಾಡಿದ್ರೆ ಹರಿಯಾಣದಲ್ಲಿ ನೋಡಬಹುದು, ಇಲ್ಲಿವರೆಗೂ ಬಿಜೆಪಿ 20 ಸೀಟ್ಸ್ ಅನ್ನ ಗೆದ್ದಿದೆ, 30ರಲ್ಲಿ ಲೀಡಿಂಗ್ ಇದೆ. ಹಾಗೆ ಕಾಂಗ್ರೆಸ್ 15 ಸೀಟ್ಸ್ ಅನ್ನ ಗೆದ್ದಿದೆ, 20 ಸೀಟ್ಸ್ ಅಲ್ಲಿ ಲೀಡಿಂಗ್ ಇದೆ. ಓವರ್ ಆಲ್ 35 ಇದೆ. ಇಂಡಿಪೆಂಡೆಂಟ್ ಇಬ್ಬರು ಗೆದ್ದಿದ್ದಾರೆ ಈಗಾಗಲೇ, ಒಂದು ಲೀಡಿಂಗ್. ಇನ್ನೊಂದು ಇಂಡಿಯನ್ ನ್ಯಾಷನಲ್ ಲೋಕದಳ್ 2ರಲ್ಲಿ ಲೀಡಿಂಗ್ ಅಲ್ಲಿ ಸದ್ಯದ ಮಟ್ಟಿಗೆ. ಸೊ ಈ ರಿಸಲ್ಟ್ ಸ್ವಲ್ಪ ಮಾರ್ಕೆಟ್ ನ ದಿಕ್ಕನ್ನ ಬದಲಿಸಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ ಬಿಜೆಪಿ ಬರ್ಬೋದು ಅಂತ. ಯಾಕಂದ್ರೆ ಎಲ್ಲ ಎಕ್ಸಿಟ್ ಪೋಲ್ಗಳು ಕೂಡ ಒಂದು ಕಾಂಗ್ರೆಸ್ ಬರುತ್ತೆ ಅಂತ ಹೇಳಿದ್ವು, ಅಥವಾ ನಿಯರ್ ಮೆಜಾರಿಟಿ ಮಾರ್ಕ್ ಹತ್ರ ಹೋಗಿ ನಿಲ್ಬೋದು ಅನ್ನೋ ರೀತಿಯ ಒಪಿನಿಯನ್ಸ್ ಅನ್ನ ಸಾಕಷ್ಟು ಎಕ್ಸಿಟ್ ಪೋಲ್ಗಳು ಎಕ್ಸ್ಪೆಕ್ಟೇಷನ್ ಕೊಟ್ಟಿದ್ವು. ಬಟ್ ಅದು ಉಲ್ಟಾ ಆಗಿದೆ ಇವತ್ತು. ಜೊತೆಗೆ ಕಾಂಗ್ರೆಸ್ ಇಷ್ಟು ದಿನ ಹೇಳ್ತಾ ಇದ್ದಿದ್ದು ಮೋದಿ ಪಾಪ್ಯುಲಾರಿಟಿ ಕಡಿಮೆ ಆಗ್ತಾ ಇದೆ ಅನ್ನೋದನ್ನ ಮುನ್ನೆಲೆಗೆ ತರ್ತಾ ಇದ್ರು. ಅದು ಮೋದಿ ಪಾಪ್ಯುಲಾರಿಟಿ ಕಡಿಮೆ ಆಗಿದೆಯೋ ಜಾಸ್ತಿ ಆಗಿದೆಯೋ ಅದು ನಮಗೆ ಗೊತ್ತಿಲ್ಲ, ಬಟ್ ಅವ್ರು ಹೇಳ್ತಾ ಇದ್ದಿದ್ದು ಅದು. ಇನ್ ಕೇಸ್ ಇಲ್ಲಿ ಏನಾದ್ರೂ ಗೆದ್ದಿದ್ರೆ ಬಹುಶಃ ಅದಿನ್ನೂ ಜಾಸ್ತಿ ಆಗ್ತಾ ಇತ್ತೇನೋ ಹೇಳೋದು. ಜೊತೆಗೆ ಮಾರ್ಕೆಟ್ಗೂ ಕೂಡ ಸ್ವಲ್ಪ ಡೌಟ್ ಕ್ರಿಯೇಟ್ ಆಗುವಂತ ಚಾನ್ಸಸ್ ಇರ್ತಾ ಇತ್ತು. ಬಟ್ ಯಾವಾಗ ರಿಸಲ್ಟ್ ರಿವರ್ಸ್ ಆಗೋ ರೀತಿ ಕಂಡು ಬಂತ, ಇಮಿಡಿಯೇಟ್ಲಿ ಆ ಮೊಮೆಂಟಮ್ ಅನ್ನ ಮಾರ್ಕೆಟ್ ಕ್ಯಾಚ್ ಮಾಡ್ಕೊಳ್ತು ಅಂತಾನೆ ಹೇಳ್ಬೋದು. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ನಾವು ಜಮ್ಮು ಕಾಶ್ಮೀರಲ್ಲಿ ಯಾವ ರೀತಿ ಇದೆ ಪೊಸಿಷನ್ ಅಂತ ನೋಡಿದ್ರೆ, ನ್ಯಾಷನಲ್ ಕಾನ್ಫರೆನ್ಸ್ 39 ಸೀಟ್ಸ್ ಅನ್ನ ಈಗಾಗಲೇ ಗೆದ್ದಿದೆ, ಲೀಡಿಂಗ್ 3ರಲ್ಲಿದೆ. ಹಾಗೆ ಬಿಜೆಪಿ 27ರಲ್ಲಿ ಗೆದ್ದಿದೆ, 2ರಲ್ಲಿ ಲೀಡಿಂಗ್ ಇದೆ. ಆಲ್ಮೋಸ್ಟ್ ಎಲ್ಲಾನು ಕೂಡ 27ರಿಂದ 29 ಸೀಟ್ ಗೆಲ್ಬಹುದು ಅನ್ನುವಂತ ಒಪಿನಿಯನ್ಸ್ ಅನ್ನ ಕೊಟ್ಟಿದ್ದು ಜಮ್ಮು ಕಾಶ್ಮೀರಲ್ಲಿ. ಆಲ್ಮೋಸ್ಟ್ ಎಕ್ಸಿಟ್ ಪೋಲ್ಸ್ ಕರೆಕ್ಟ್ ಆಗಿದೆ ಅಂತಾನೆ ಹೇಳ್ಬೋದು ಜಮ್ಮು ಕಾಶ್ಮೀರ್ ವಿಚಾರದಲ್ಲಿ. ಬಟ್ ಹರಿಯಾಣ ವಿಚಾರದಲ್ಲಿ ಎಕ್ಸಿಟ್ ಪೋಲ್ಸ್ ರಿವರ್ಸ್ ಆಗಿದೆ. ಇವತ್ತು ಮೇಜರ್ ಇಂಪ್ಯಾಕ್ಟ್ ಅನ್ನ ಮಾಡಿದ್ದು ಅಂತಂದ್ರೆ ಈ ಕಾರಣ ಅಂತಾನೆ ಹೇಳ್ಬೋದು. ನಂತರ ಈ ರಿಸಲ್ಟ್ ಟ್ರೆಂಡ್ ಅನ್ನ ನೋಡಿದ ತಕ್ಷಣ ಮೋದಿ ಸ್ಟಾಕ್ಸ್ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಶುರು ಮಾಡಿದ್ವು. ಸೊ ಮೋದಿ ಸ್ಟಾಕ್ಸ್ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, PSU stocks, public sector undertaking stocks, railway stocks ಆಗ್ಬೋದು, ಡಿಫೆನ್ಸ್ ಸ್ಟಾಕ್ಸ್ ಆಗ್ಬೋದು, ಅಥವಾ PSBs, public sector banks, ಇವುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ನೋಡಬಹುದು, BJP been scoring a hattrick in Haryana election. ಇಲ್ಲೇ ನೋಡಬಹುದು, PSU stocks, RVNL, ಹುಡ್ಕೋ, PFC, REC, Ircon ಇವೆಲ್ಲವೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಶುರು ಮಾಡೋದು. ನಂತರ ಇನ್ನು ಕೆಲವು ಸಣ್ಣ ಪುಟ್ಟ ರೀಸನ್ ಗಳಿದ್ದಾವೆ, ಇಲ್ಲ ಅಂತ ಏನಲ್ಲ. ಆ ವಿಚಾರಗಳನ್ನ ನಾವು ನೋಡೋದಾದ್ರೆ ಮನಿ ಕಂಟ್ರೋಲ್ ಅವರು 5 ಫ್ಯಾಕ್ಟರ್ಸ್ ಅನ್ನ ಇವತ್ತು ಮೆನ್ಷನ್ ಮಾಡಿದ್ದಾರೆ. ಅದರಲ್ಲಿ ಮೊದಲನೇ ಫ್ಯಾಕ್ಟರ್ ಅವರು ಅಸೆಂಬ್ಲಿ ಎಲೆಕ್ಷನ್ಸ್ ಅನ್ನೇ ಕೊಟ್ಟಿದ್ದಾರೆ. ಹಾಗೆ ಎರಡನೇ factor expectations of rate cut tomorrow. ಬಹುಶಃ ನಾಳೆಯ MPC meeting ಅಲ್ಲಿ ರೇಟ್ ಕಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೊಟ್ಟಿದ್ದಾರೆ. ಬಟ್ ಚಾನ್ಸಸ್ ಕಡಿಮೆ ಅಂತಾನೆ ಹೇಳ್ಬೋದು, ಬಟ್ ಹೇಳಕ್ಕಾಗಲ್ಲ. ನೋಡ್ಬೋದು, October 9 market is hoping for an interest rate cut on October 9 after US Federal Reserve initiated monetary easing cycle with 50 basis points. In case ನಾಳೆ ರೇಟ್ ಕಟ್ಸ್ ಮಾಡಿದ್ರೆ ಕೆಲವೊಂದು ಸೆಕ್ಟರ್ಗೆ ಅನುಕೂಲತೆ ಇದ್ದೇ ಇರುತ್ತೆ. ಬಟ್ ನೋಡೋಣ, ಅಂತ ಚಾನ್ಸಸ್ ಕಡಿಮೆ ಅಂತ ಹೇಳ್ತಿದ್ದಾರೆ ಸುಮಾರು ಜನ, ಬಟ್ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ ಯಾವಾಗ್ಲೂ ಕೂಡ. ನಂತರ ಅನ್ಸರ್ಟನಿಟಿ ಇನ್ ಚೀನಾ. ಚೀನಾದಲ್ಲಿ ಏನು ಸ್ಟಿಮ್ಯುಲಸ್ ನ ಕಾರಣಕ್ಕೆ ರ್ಯಾಲಿ ಕಂಡು ಬಂದಿತ್ತು, ಅಲ್ಲಿ ಈಗಲೂ ಕೂಡ ಅನ್ಸರ್ಟನಿಟಿ ಅಂತಾನೆ ಹೇಳ್ತಿದ್ದಾರೆ. ಹಾಗಾಗಿನೇ ಇವತ್ತು ಹಾಂಗ್ಕಾಂಗ್ ನ ಹ್ಯಾಂಗ್ಸೆಂಗ್ ಇಂಡೆಕ್ಸ್ 7-8% ಬಿದ್ದಿರೋದು ಅಂತಾನೂ ಕೂಡ ಹೇಳ್ತಿದ್ದಾರೆ. ಇಲ್ಲಿ ನೋಡಬಹುದು, they retreated after a press conference by the nation's economic planners. Economic planners press conference ಅನ್ನ ಮಾಡಿದ್ದಾರೆ. ಅದರಾದ ನಂತರ ಸ್ವಲ್ಪ ವೀಕ್ನೆಸ್ ಮಾರ್ಕೆಟ್ಸ್ ಅಲ್ಲಿ ಕಂಡು ಬಂದಿದೆ. ಏನೇನ್ ಹೇಳಿದ್ರು ಗೊತ್ತಿಲ್ಲ, ಒಂದ್ಸಲ ಬೇಕಿದ್ರೆ ನೀವು ಗೂಗಲ್ ಮಾಡಿ ತಿಳ್ಕೊಳಕ್ ಪ್ರಯತ್ನ ಪಡ್ಬೋದು ಅವ್ರು ಏನ್ ಹೇಳಿದ್ದಾರೆ ಅಂತ.
ನಂತರ ನೊಮುರಾ ಇಂಡಿಯಾ ಸ್ಟ್ರಾಟಜಿ. ಸೊ ನೊಮುರಾದವರು ಇಂಡಿಯಾ ಬಗ್ಗೆ ಒಂದು ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿದ್ದಾರೆ. ನೋಡಬಹುದು, "The analyst are bullish on India story even after recent FIIs pulling." FIIs recent ಆಗಿ ತುಂಬಾ ಚೆನ್ನಾಗಿ ಅಥವಾ ಒಳ್ಳೆ ಪ್ರಮಾಣದಲ್ಲಿ ಪುಲ್ ಬ್ಯಾಕ್ ಮಾಡಿದ್ದಾರೆ ನಮ್ಮ ಮಾರ್ಕೆಟ್ ಇಂದ ಇನ್ವೆಸ್ಟ್ಮೆಂಟ್ ಅನ್ನ. ಸೊ ಆ ನಂತರ ಕೂಡ ಅನಲಿಸ್ಟ್ ಇಂಡಿಯಾ ಮಾರ್ಕೆಟ್ ಬಗ್ಗೆ ಬುಲ್ಲಿಶ್ ಆಗೇ ಇದ್ದಾರೆ. ಇದು ಎಕ್ಸ್ಪೆಕ್ಟೆಡ್, ಯಾಕಂದ್ರೆ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದ್ರೆ ಖಂಡಿತ ಇಂಡಿಯಾದ ಗ್ರೋತ್ ಸ್ಟೋರಿ ತುಂಬಾನೇ ದೊಡ್ಡ ಮಟ್ಟದಲ್ಲಿದೆ. ನೆಕ್ಸ್ಟ್ 10 ಟು 15 ಇಯರ್ಸ್ ತುಂಬಾ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಗುತ್ತೆ ಅನ್ನೋದು ಎಲ್ಲರ ಅಭಿಪ್ರಾಯ ಕೂಡ. ಶಾರ್ಟ್ ಟರ್ಮ್ ಇದ್ದೇ ಇರುತ್ತೆ, ಯಾಕಂದ್ರೆ ವ್ಯಾಲ್ಯೂಯೇಷನ್ಸ್ ಜಾಸ್ತಿ ಆಗಿದೆ, ಮ್ಯಾಕ್ರೋ ಎಕನಾಮಿಕ್ ಕಂಡೀಷನ್ಸ್ ವೀಕ್ ಆಗಿದೆ, ಅಥವಾ ಮಿಡ್ಲ್ ಈಸ್ಟ್ ಟೆನ್ಷನ್ಸ್ ಇವೆಲ್ಲ ಕೂಡ ಶಾರ್ಟ್ ಟರ್ಮ್ ಅಲ್ಲಿ ಬರುವಂತವು. ನಾನು ನಿನ್ನೆ ವಿಡಿಯೋದಲ್ಲೂ ಕೂಡ ಒಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದೆ, ಎಸ್ಪೆಷಲಿ ಚೀನಾದ ಮಾರ್ಕೆಟ್ ನ ರ್ಯಾಲಿ ಬಗ್ಗೆ. ಇದು ಟೆಂಪರರಿ ಆಗಿರುತ್ತೆ ಅಷ್ಟೇ. ಆ ನಂತರ ಖಂಡಿತ ಇದೇನು ಬಿಗ್ ಇಂಪ್ಯಾಕ್ಟ್ ಮಾಡುವಂತದ್ದಲ್ಲ ಅಂತ, ಟೆಂಪರರಿ ಒಂದಷ್ಟು ದಿನ ಕರೆಕ್ಷನ್ ಬರ್ಬೋದು ಅಂತ ಅದೇ ರೀತಿಯ ಎಕ್ಸ್ಪೆಕ್ಟೇಷನ್ ಇದೆ ಕೂಡ. ನಾವು ನೋಡ್ಬೋದು, "We do not think that the recent drop signifies a long lasting period of underperformance Indian equities. The structural story of India remains attractive, and should valuations revert to more palatable levels, investors will look to re-enter the market," it added. Same ನಾವು ಈಗಾಗಲೇ ಸಾಕಷ್ಟು ಸಲ ಡಿಸ್ಕಸ್ ಮಾಡಿರುವಂತ ವಿಚಾರನೆ. ವ್ಯಾಲ್ಯೂಯೇಷನ್ ಸ್ವಲ್ಪ ಹೈ ಇರೋದ್ರಿಂದ ಆಬ್ವಿಯಸ್ಲಿ ಪ್ರಾಫಿಟ್ ಬುಕಿಂಗ್ ಮಾಡ್ತಾರೆ, ಮಾರ್ಕೆಟ್ ಅನ್ನ ಸ್ವಲ್ಪ ಕೆಳಗಡೆ ತರ್ತಾರೆ, ಆನಂತರ ಬೈಯಿಂಗ್ ಅನ್ನ ಶುರು ಮಾಡ್ತಾರೆ. ಈ ರೀತಿ ಸಾಕಷ್ಟು ಸಲ ನಡೀತಾ ಇರುತ್ತೆ. ಅದೇ ರೀತಿ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ನಂತರ ಐದನೇದು ನೋಡಬಹುದು, Brent crude eases. Brent crude ಅಲ್ಲಿ ನೋಡಿದ್ವಲ್ಲ ನಾವು ಈಗಾಗಲೇ, 2% ವರೆಗೂ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಇದು ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಈ ಎಲ್ಲ ಕಾರಣಗಳನ್ನ ಮನಿ ಕಂಟ್ರೋಲ್ ಕೊಟ್ಟಿದೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಒಳ್ಳೆ ಪ್ರಮಾಣದಲ್ಲಿ ಕಂಡು ಬರ್ಲಿಕ್ಕೆ. ಎಸ್ಪೆಷಲಿ ಅಸೆಂಬ್ಲಿ ಎಲೆಕ್ಷನ್ ರಿಸಲ್ಟ್ಸ್ ಏನಿದೆ, ಇದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಇನ್ನೆಲ್ಲ ಸ್ವಲ್ಪ ಮಟ್ಟಿಗೆ ಕಾಂಟ್ರಿಬ್ಯೂಟ್ ಮಾಡಿದವೆ ಆ ಒಂದು ಕಾರಣಕ್ಕೆ. ನಂತರ ನಾವು ಮೋದಿ ಸ್ಟಾಕ್ಸ್ ಒಂದ್ಸಲ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಲಿಸ್ಟ್ ಆಫ್ ರೈಲ್ವೆ ಸ್ಟಾಕ್ಸ್ ಎಲ್ಲಾನು ಕೂಡ ಗ್ರೀನ್ ಅಲ್ಲೇ ಕಾಣ್ತಿದ್ದಾವೆ. ಯಾವ ನೆಗೆಟಿವ್ ಅಲ್ಲಿ ಇಲ್ವೇ ಇಲ್ಲ, ಎಲ್ಲಾನು ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. IRCTC, IRFC, RVNL nearly 8% rally ಕಂಡು ಬಂದಿದೆ. ರೈಟ್ಸ್, ಟೆಕ್ಸ್ಮಾಕೋ, ತೀತಾಗರ್ ಎಲ್ಲಾನು ಕೂಡ. ನಂತರ ಡಿಫೆನ್ಸ್ ಸ್ಟಾಕ್ಗಳಲ್ಲೂ ಕೂಡ ನೋಡಬಹುದು, ಅವಾಂಟೆಲ್ ಮಾತ್ರ ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, ನೈಬ್ ನೆಗೆಟಿವ್ ಇದೆ, ಇನ್ನೆಲ್ಲ ಕೂಡ ಪಾಸಿಟಿವ್ ಇದೆ. BDL ಆಗ್ಬೋದು, ಅಸ್ತ್ರಾ ಮೈಕ್ರೋ ಆಗ್ಬೋದು, BEL ಆಗ್ಬೋದು, ಭರತ್ ಫೋರ್ಜ್, ಕೊಚಿನ್ ಶಿಪ್ ಯಾರ್ಡ್, HAL ಅಲ್ಲಿ ನೋಡಬಹುದು 5% ರ್ಯಾಲಿ ಕಂಡು ಬಂದಿದೆ. ಮಜಗಾಂವ್ ಡಾಕ್, ಎಂಟಾರ್ technologies, Kaynes technology, idea forge, premier explosives, solar industries ಇಲ್ಲೂ ಕೂಡ ನೋಡೋದು 5.71% rally solar industries ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಎಲ್ಲ ಕಡೆ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ PSU ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅಂದ್ರೆ ಸೇಮ್ ರಿಪೀಟೆಡ್ ಇರ್ತವೆ, ಕೆಲವೊಂದು ಬೇರೆ ಬೇರೆ ಸ್ಟಾಕ್ಗಳು ಇರ್ತವೆ, ಅಲ್ಲಿ ನೋಡಬಹುದು. ಮೆಜಾರಿಟಿ ಸ್ಟಾಕ್ಸ್ ಅಂದ್ರೆ 90% ಆಫ್ the stocks ಇವತ್ತು ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಇದೆಲ್ಲನೂ ಕೂಡ ನೋಡಿದ್ರೆ ಆಬ್ವಿಯಸ್ಲಿ ಎಲೆಕ್ಷನ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು ಇವತ್ತಿನ PSU stock ಗಳ ರ್ಯಾಲಿಯನ್ನ ನೋಡಿದ್ರೆ. ಇದಕ್ಕಾಗಿ ಹೇಳೋದು, ಮಾರ್ಕೆಟ್ ಅಲ್ಲಿ ಬರುವಂತ ಡೌನ್ ಪರ್ಫಾರ್ಮೆನ್ಸ್ ಪರ್ಮನೆಂಟ್ ಏನಲ್ಲ. ಲಾಂಗ್ ಟರ್ಮ್ ಗ್ರೋತ್ ಅನ್ನ ನಾವು ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಕಂಟಿನ್ಯೂ ಮಾಡಿದ್ರೆ ಖಂಡಿತ ಇವತ್ತಲ್ಲ ನಾಳೆ ಮಾರ್ಕೆಟ್ ಅಲ್ಲಿ ಪುಲ್ ಬ್ಯಾಕ್ ಬಂದೇ ಬರುತ್ತೆ, ಒಳ್ಳೆ ರಿಟರ್ನ್ಸ್ ಸಿಕ್ಕೇ ಸಿಗುತ್ತೆ. ಹಾಗಂತ ನಾಳೆ ರ್ಯಾಲಿ ಬರುತ್ತೆ ಅಂತಲ್ಲ, ನಾಳೆನು ಬರ್ಬೋದು, ಬರ್ದೇನು ಇರ್ಬೋದು. ಏನೇ ಬರ್ಲಿ, ಲಾಂಗ್ ಟರ್ಮ್ ಅಲ್ಲಂತೂ ರ್ಯಾಲಿ ಬಂದೇ ಬರುತ್ತೆ, ಆ ವಿಷಯ ಅಂತೂ ಪಕ್ಕ. ಹಾಗಾಗಿ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ, ಶಾರ್ಟ್ ಟರ್ಮ್ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.